ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಶ್ರೀ ಗುರುಭ್ಯೋ ನಮಃ. ಹರಃ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತಾನಂತ ನಮಸ್ಕಾರಗಳು. ಸ್ನೇಹಿತರೆ, ಸ್ವಾಹ ಅರ್ಪಿಸ್ತಕ್ಕಂಥ ಶನಿವಾರದ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ಸುಸ್ವಾಗತ ಕೋರ್ತಾ, ಭಾಳ ಮುಖ್ಯವಾಗಿರ್ತಕ್ಕಂಥ ದಿನ ಕೃಷ್ಣ ಜನ್ಮಾಷ್ಟಮಿಯ ದಿನ ಮತ್ತು ಕೃಷ್ಣನನ್ನು ನಾವು ನಾಮಸ್ಮರಣೆಯನ್ನು ಮಾಡಿಕೊಂಡು ಆ ಕೃಷ್ಣ ಪರಮಾತ್ಮ ನಮ್ಮೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಸದ್ಬುದ್ಧಿಯನ್ನು ಕೊಡಲಿ. ಮೊದಲು ಬಹಳ ಮುಖ್ಯವಾಗಿರ್ತಕ್ಕಂಥ ವಿಚಾರ ಸದ್ಬುದ್ಧಿ. ಕೃಷ್ಣನ ತತ್ವ ಏನು? ಕೃಷ್ಣನ ತತ್ವ ಏನೇ ಸಂಕಷ್ಟಗಳು ಬಂದರೂ ಸಹಿತವಾಗಿ ನಗನಗ್ತಾ ಅದನ್ನು ಫೇಸ್ ಮಾಡ್ತಕ್ಕಂಥದ್ದೇ ಕೃಷ್ಣ ಧರ್ಮ ಅಲ್ವಾ? ಎಷ್ಟೇ ಕಷ್ಟಗಳು, ಎಷ್ಟೇ ನೋವುಗಳು, ಎಂಥ ಪರಿಸ್ಥಿತಿಗಳನ್ನು ಬಂದರೂ ಕೂಡ ಸಮತೋಲನದಲ್ಲಿ ನಡೆಸ್ತಕ್ಕಂಥದ್ದು ಕೃಷ್ಣ ಧರ್ಮ. ಯಾವಾಗಲೂ ಸಂಕಷ್ಟಗಳನ್ನೇ ತೋರಿಸ್ಕೊಂಡು ಬದುಕಬೇಕು ಅಂತಕ್ಕಂಥ ಒಂದು ಪ್ರಪಂಚದಲ್ಲಿ ನಾವು ಹೀಗೂ ಬದುಕಬೇಕು ಅಂತಕ್ಕಂಥ ಧರ್ಮವನ್ನು ನಾವು ಕೃಷ್ಣ ಪರಮಾತ್ಮ ನಮಗೆ ತಿಳಿಸ್ಕೊಟ್ಟಿದ್ದಾನೆ. ಆ ಕೃಷ್ಣನ ನಾಮಸ್ಮರಣೆಯನ್ನು ಮಾಡ್ತಾ ನಾವು ಈ ದಿನದ ಭವಿಷ್ಯವನ್ನು ಪ್ರಾರಂಭವನ್ನು ಮಾಡೋಣ. ತಮ್ಮೆಲ್ಲರಿಗೂ ಕೂಡ ಆ ಕೃಷ್ಣ ಪರಮಾತ್ಮನ ಅನುಗ್ರಹ ಸಿಗಲಿ, ನಮ್ಮೆಲ್ಲರೂ ಸಂಕಷ್ಟಗಳು ಹಾಗೆ ಸಂಕಷ್ಟಗಳನ್ನು ಎದುರಿಸ್ತಕ್ಕಂಥ ಶಕ್ತಿಯನ್ನು ನಮಗೆ ಕೊಡಲಿ ಅಂತಕ್ಕಂಥ ಪ್ರಾರ್ಥನೆಯನ್ನು ನಾವು ಮಾಡಿಕೊಳ್ಳೋಣ. ಶನಿವಾರ ಮೊದಲು ಈ ದಿನ ಪಂಚಾಂಗವನ್ನು ಪಠಣ ಮಾಡೋಣ. ಅಷ್ಟಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಧ್ರುವಯೋಗ ಇರ್ತಕ್ಕಂಥ ಸಮಯ, ಬಾಳವ ಹಾಗೆ ಕವಳವಕರಣ ಇರ್ತಕ್ಕಂಥದ್ದು. ಚಂದ್ರ ಕೃತಿಕಾ ನಕ್ಷತ್ರ ಮೇಷರಾಶಿಯಲ್ಲಿ ಸ್ಥಿತವಾಗಿದ್ದು 11:42 ಕೂಡ ಮೇಷರಾಶಿಯಲ್ಲಿರ್ತಕ್ಕಂಥದ್ದಿದೆ. ತದನಂತರ ವೃಷಭ ರಾಶಿಯನ್ನು ಪ್ರವೇಶವನ್ನು ಮಾಡ್ತಾ ಇದ್ದಾರೆ. ಹಾಗೆ ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ 9:17 ಬೆಳಗ್ಗೆ 10:50 ಹಾಗೆ ಯಮಗಂಡ ಕಾಲ ಮಧ್ಯಾಹ್ನ 1:58 3:32. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆ ಮಾಡಿದಾಗ ಬೆಳಗ್ಗೆ 6:09 7:43. ಹಾಗೆ ಇವತ್ತಿನ ದುಷ್ಟ ಮುಹೂರ್ತ ಅಂತ ವೀಕ್ಷಣೆಯನ್ನು ಮಾಡೋಣ. ದುಷ್ಟ ಮುಹೂರ್ತ ಇರ್ತಕ್ಕಂಥದ್ದು ಬೆಳಗ್ಗೆ 5:50 6:43. ಅದೇ ರೀತಿಯಾಗಿ ಕಂಟಕ ಮೃತ್ಯುದೋಷ ಅಂತ ನೋಡಿದ್ವಿ. ಬೆಳಗ್ಗೆ 11:58 ಮಧ್ಯಾಹ್ನ 12:51. ಚಂದ್ರ ಸ್ಥಿತವಾಗಿರ್ತಕ್ಕಂಥದ್ದು 11:54 ಮೇಷರಾಶಿಯಲ್ಲಿ ಸ್ಥಿತವಾಗಿರ್ತಕ್ಕಂಥದ್ದು. ತದನಂತರ vrishabha rashi, ಕೃತಿಕಾ ನಕ್ಷತ್ರ. ಅಂದರೆ ಈ ದಿನ ಹುಟ್ಟತಕ್ಕಂಥವರೆಲ್ಲ ಸಹಿತವಾಗಿ ಸೂರ್ಯ ದಶದಿಂದ ಇವರ ಜೀವನ ಪ್ರಾರಂಭ. ಸೂರ್ಯ ಇವತ್ತು 16ನೇ ತಾರೀಕು ಬದಲಾವಣೆಯನ್ನು ತಗೊಳ್ತಾ ಇದ್ದಾರೆ. ಅಂದರೆ ಸ್ವಸ್ಥಾನಕ್ಕೆ ಬರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ರಾಜಯೋಗ.
ಚತುರ್ಥ ಸ್ಥಾನದಲ್ಲಿತ್ತು, ಪಂಚಮ ಸ್ಥಾನಕ್ಕೆ ಸ್ವಸ್ಥಾನ, ಸೂರ್ಯನ ಸ್ಥಾನ ಸಿಂಹರಾಶಿ. ತನ್ನ ಸ್ವಸ್ಥಾನಕ್ಕೆ ಬಂದಾಗ ಸೂರ್ಯನ ಪವರ್ ಜಾಸ್ತಿ ಇರ್ತಕ್ಕಂಥದ್ದು ಅರ್ಥ. ಇಲ್ಲಿ ನಾವು ವೀಕ್ಷಣೆಯನ್ನು ಮಾಡಿದಾಗ ಸೂರ್ಯನ ಒಂದು ಪಥ ಬದಲಾವಣೆ ಒಳ್ಳೆಯ ವಿಶೇಷವಾಗಿ ಯಾರಿಗೆ ಒಂದು ಸೌಲಭ್ಯಗಳನ್ನು ಈ ದಿನ ಕೊಡ್ತಕ್ಕಂಥದ್ದಿರುತ್ತೆ. ಯಾರು ಸೂರ್ಯದಶ ಸೂರ್ಯಭಕ್ತಿಗಳಿದ್ದಾಗ ಮುಂದಿನ ಒಂದು ವಿಡಿಯೋ ಅದನ್ನು ಮಾಡ್ತಾ ಇದ್ದೇನೆ, ನೀವು ನೋಡ್ಕೊಳ್ಳಿ. ಈ ದಿನ ಭವಿಷ್ಯದ ಒಂದು 12 ರಾಶಿಗಳ ಫಲಾನುಫಲಗಳು ಈ ದಿನ ಹೇಗಿರುತ್ತೆ ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ತದನಂತರ ಕೊನೆಯಲ್ಲಿ ನಾವು ಮುಖ್ಯ ವಿಚಾರಗಳನ್ನು ನಿಮಗೆ ಕೊಡ್ತಲೇ ಇದ್ದೇನೆ. ಯಾರ ಜಾತಕದಲ್ಲಿ ಶುಕ್ರನೊಟ್ಟಿಗೆ ಕ್ರೂರಗ್ರಹಗಳಿದ್ದಾಗ, ಹಾಗೆ ಶುಕ್ರನ ಮನೆಯಲ್ಲಿ ಕ್ರೂರಗ್ರಹಗಳಿದ್ದಾಗ, ಹಾಗೆ ಅಷ್ಟಮ ಸ್ಥಾನದಲ್ಲಿ ಮಾಂಗಲ್ಯ ದೋಷ ಅಂತ ನೋಡಿದ್ವಿ ಕ್ರೂರಗ್ರಹಗಳಿದ್ದಾಗ ಕೆಲವೊಂದು ವಿಚಾರಗಳನ್ನು ತಗೊಂಡಾಗ, ಇದಕ್ಕೆ ಏನು ಪರಿಹಾರ ನಾವು ಮಾಡ್ಕೋಬೇಕಾಗುತ್ತೆ, ಮಾಂಗಲ್ಯ ದೋಷವನ್ನು ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು ಹೇಗೆ ನೋಡೋಣ. ನಾನು ಕೊನೆಯಲ್ಲಿ ಅದನ್ನು ತಿಳಿಸ್ಕೊಡ್ತೇನೆ ನಿಮಗೆ. ಮ್ಯಾಕ್ಸಿಮಮ್ ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಎಲ್ಲರಿಗೂ, ಎಲ್ಲ ಕೆಟಗರಿಯರ್ಸ್ಗೂ ಕೂಡ ಇದು ಕೈಗೆಟಕ್ತಕ್ಕಂಥದ್ದು. ಗುರು ಅಂದರೆ ನೋಡಿ, ಒಂದು ಜ್ಯೋತಿಷ್ಯ ಬೆಳಕನ್ನು ಕೊಡತಕ್ಕಂಥದ್ದು, ಗುರು ಅಂದರೆ ಸನ್ಮಾರ್ಗವನ್ನು ತೋರಿಸ್ತಕ್ಕಂಥದ್ದು. ಇವೆಲ್ಲ ವಿಚಾರಗಳನ್ನು ತಲೆಯಲ್ಲಿ ಇಟ್ಕೊಳ್ಳಿ, ಖಂಡಿತ ಶುಭ ಆಗ್ತದೆ. ಸಾಧ್ಯವಾದಷ್ಟು ಒಬ್ಬ ಉಪಾಧ್ಯಾಯ ಅನೇಕ ವಿದ್ಯಾರ್ಥಿಗಳಿಗೆ ಒಂದೇ ಥರದ ಪಾಠವನ್ನು ಮಾಡ್ತಾರೆ. ಕೆಲವೊಂದು ವಿದ್ಯಾರ್ಥಿಗಳು ಅದರಲ್ಲಿ ಚೆನ್ನಾಗಿ ಅಭ್ಯಾಸವನ್ನು ಮಾಡಿ ಮುಂದೆ ಬರ್ತಕ್ಕಂಥದ್ದಿರುತ್ತೆ. ಇನ್ನು ಕೆಲವರು ಏನು ಮಾಡುತ್ತೆ, ಅಭ್ಯಾಸವಿಲ್ಲದೆ ಹಿಂದೆ ಉಳಿತಕ್ಕಂಥದ್ದು ಬರ್ತದೆ. ಸರಿಯಾದಂಥ ಅಭ್ಯಾಸ ನಮಗೆ ಖಂಡಿತ ಜೀವನದಲ್ಲಿ ಏಳಿಗೆಯನ್ನು ತಂದುಕೊಡುತ್ತೆ. ಅದೇ ಜೀವನದ ವ್ರತ ಅಂತ ಕರಿತೀವಿ. ಖಂಡಿತವಾಗಿ ನಾವು ಒಂದು ಜೀವನವನ್ನು ವ್ರತದ ಥರ ಮಾಡ್ಕೋಬೇಕಾಗುತ್ತೆ. ಯಾವಾಗ ವ್ರತ ಆಚರಣೆಯಲ್ಲಿ ತಪ್ತದೋ ಆವಾಗ ಕಂಪ್ಲೀಟ್ ಜೀವನ ನಷ್ಟವನ್ನು ಅನುಭವಿಸ್ಬೇಕಾಗ್ತದೆ. ನೋಡೋಣ, ನಿಮಗೆ ಮುಂದೆ ಆ ಕರ್ಮಾನುಸಾರವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತೇನೆ. ಖಂಡಿತವಾಗಿ ತಮ್ಮೆಲ್ಲರ ಒಂದು ಆಶಯದ ಮೇರೆಗೆ ನಮ್ಮ ದಿನ ಭವಿಷ್ಯದ ಕಾರ್ಯಕ್ರಮ ಉನ್ನತ ಮಟ್ಟಕ್ಕೆ ಹೋಗ್ತಾ ಇದೆ. ಜೊತೆಗೆ ನೀವೆಲ್ಲರ ಆಶಯ ಮೇರೆಗೆ ಮ್ಯಾಕ್ಸಿಮಮ್ ನಮ್ಮ tulasi kannada ಕುಟುಂಬ ಜಾಸ್ತಿ ಆಗ್ತಾ ಬರ್ತದೆ. ಈ ಕುಟುಂಬ ಇನ್ನಷ್ಟು ಇನ್ನಷ್ಟು ಕರ್ನಾಟಕಾದ್ಯಂತ ಬೆಳ್ಕೊಳ್ಳಿ, ಆದಷ್ಟು ಕೂಡ ಒಳ್ಳೆಯ ಒಂದು ಸನ್ಮಾರ್ಗವನ್ನು ಕೊಡಲಿಕ್ಕೆ ನಾವು ತಯಾರಿದ್ದೇವೆ. ಖಂಡಿತವಾಗಿ ನಿಮ್ಮೆಲ್ಲರ ಹಾರೈಕೆಗೆ ನಾವು ಚಿರಋಣಿಯಾಗಿದ್ದೇವೆ. ಮೊದಲು mesha rashi. ಮೇಷರಾಶಿಯವರಿಗೆ ಖಂಡಿತ ಒಂದು ಬದಲಾವಣೆಯ ಸಮಯ, ವಿಶೇಷವಾಗಿ ರಾಜಕೀಯ ಯೋಗ ಇರ್ತಕ್ಕಂಥ ಸಮಯ, ಆರೋಗ್ಯದಲ್ಲಿ ಉತ್ಕೃಷ್ಟತೆ ಬರ್ತಕ್ಕಂಥ ಸಮಯ. ಮೇಷರಾಶಿ ತಕ್ಕಂಥವ್ರಿಗೊಂದು ರೀತಿಯಾಗಿ ರಾಜಯೋಗದ ಕಾಲ. ಪಂಚಮ ಸ್ಥಾನ ಯೂಶಲಿ ಆರೋಗ್ಯ, ನಮ್ಮ ಪ್ರೀತಿ ವಿಚಾರದಲ್ಲಿ, ತಂದೆಯ ವಿಚಾರದಲ್ಲಿ, ಆಸ್ತಿಯ ವಿಚಾರಗಳಲ್ಲಿ ಖಂಡಿತ ನಿಮ್ಮ ಆಸೆ ಆಕಾಂಕ್ಷೆಗಳನ್ನು ಈಡೇರ್ತಕ್ಕಂಥ ಸುದಿನ.
ಅನೇಕ ವಿಚಾರಗಳಲ್ಲಿ ನಿಮಗೆ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರ್ತದೆ. ವಿದ್ಯಾರ್ಥಿಗಳಿಗೆ ಕೂಡ ಅಭಿವೃದ್ಧಿ ಇರ್ತಕ್ಕಂಥ ದಿನ, ಶುಭತ್ವ ಇರ್ತಕ್ಕಂಥ ದಿನ, ಜೊತೆಗೆ ನಿಮ್ಮ ಎಲ್ಲ ಕಾರ್ಯಗಳು ಸಿದ್ಧಿ ಆಗ್ತಕ್ಕಂಥ ದಿನ ಮೇಷರಾಶಿಯವ್ರಿಗಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಪಂಚಮ ಸ್ಥಾನ ಸೂರ್ಯ ಕೇತು ಒಟ್ಟಿಗಿದ್ದರಿಂದ ಇಲ್ಲಿ ಕೇತು ಶಾಂತಿಯನ್ನು ಮೇಷರಾಶಿಯವ್ರು ಮಾಡಿಕೊಳ್ಳಿ. ಕೇತು ಶಾಂತಿ ಭಾಳ ಅತ್ಯಂತ ಪ್ರಿಯವಾಗಿ ಗಣಪತಿ ಆರಾಧನೆಯನ್ನು ಮಾಡಿಕೊಳ್ಳಿ, ಅಥವಾ ಶಿವನ ದೇವಸ್ಥಾನಕ್ಕೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಿ, ಖಂಡಿತವಾಗಿ ನಿಮಗೆ ವಿಶೇಷವಾಗಿರ್ತಕ್ಕಂಥ ಫಲಲಭ್ಯ ಈ ದಿನ ಇರ್ತಕ್ಕಂಥದ್ದು. ಅದೇ ರೀತಿಯಾಗಿ ವೃಷಭ ರಾಶಿಯವರಿಗೆ ಚಂದ್ರ ಕೂತಿರ್ತಕ್ಕಂಥದ್ದು ಸ್ವತಃ ಉಚ್ಚ ನಿಮ್ಮ ರಾಶಿಯಲ್ಲೇ ಇದ್ದಾನೆ, ಅಂದರೆ ಉಚ್ಚ ಸ್ಥಾನ. ಇಲ್ಲಿ ನಿಮ್ಮಲ್ಲಿ ಒಂದು ವಿಶೇಷವಾಗಿ ಈ ದಿನ ಯಾರು ವೃಷಭ ರಾಶಿಯಲ್ಲಿದ್ದಾರೋ ತಂದೆಯ ಆಸ್ತಿಯ ವಿಚಾರದಲ್ಲಿ ಅಥವಾ ಜಮೀನಿನ ವಿಚಾರದಲ್ಲಿ ಅಥವಾ ಆಸ್ತಿ ಖರೀದಿಯ ವಿಚಾರಗಳಲ್ಲಿ ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ಜಾಸ್ತಿ ಇರ್ತದೆ. ಅನೇಕ ಕಾಲಗಳಿಂದ ಬರ್ತಕ್ಕಂಥ ಪ್ರಾಪರ್ಟಿ ಏನೋ ಸಮಸ್ಯೆ ಇತ್ತು, ಈ ದಿನ ಪ್ರಾಪ್ತಿ ಆಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗಿದೆ. ತಂದೆಯ ಆಸ್ತಿಯಲ್ಲಿ ಏಳಿಗೆ ಸಿಗ್ತಕ್ಕಂಥ ವಿಚಾರಗಳು, ರಾಜಕೀಯ ಅಂದರೆ ಒಂದು ಸ್ಥಾನಮಾನಗಳು ಲಭ್ಯ ಆಗ್ತಕ್ಕಂಥದ್ದು ವೃಷಭ ರಾಶಿಯವ್ರಿಗೆ ತೋರಿಸ್ತಾರೆ. ವಿದ್ಯಾರ್ಥಿಗಳಿಗೆ ಶುಭತ್ವ ಇರ್ತಕ್ಕಂಥದ್ದು, ಜೊತೆಗೆ ಈ ವೃಷಭ ರಾಶಿಯಲ್ಲಿರ್ತಕ್ಕಂಥ ಪುರುಷ ಮಹಿಳೆಯರಿಗೆ ಆಗಿರ್ಬೋದು, ಒಂದು ರೀತಿಯಾಗಿ ಮೃಷ್ಟಾನ್ನ ಭೋಜನವನ್ನು ಸವಿತಕ್ಕಂಥದ್ದು, ನೆಮ್ಮದಿ ಇರ್ತಕ್ಕಂಥ ದಿನ, ಕಂಕಣ ಭಾಗ್ಯ ಲಭ್ಯ ಇರ್ತಕ್ಕಂಥ ದಿನ ಸಹಿತವಾಗಿ ಹಣಕಾಸು ವಹಿವಾಟುಗಳು ಕೂಡ ಚೆನ್ನಾಗಿರ್ತಕ್ಕಂಥದ್ದು ಇರ್ತದೆ, ಶುಭತ್ವ ಇರ್ತದೆ. ಸಾಧ್ಯವಾದಷ್ಟು ಶಿವನ ಆರಾಧನೆ ನಿಮಗೆ ಶುಭವನ್ನು ಕೊಡ್ತದೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ಆಗಿರ್ತಕ್ಕಂಥದ್ದು, ಸ್ವಸ್ಥಾನದಲ್ಲಿರ್ತಕ್ಕಂಥದ್ದು ಸೂರ್ಯ. ನಿಮ್ಮ ಪ್ರಯತ್ನದಿಂದ ಅನೇಕ ರೀತಿಯಾದಂಥ ವಿಚಾರಗಳು ಜರುಗ್ತದೆ. ಮ್ಯಾಕ್ಸಿಮಮ್ ಸಹೋದರ ವಿಚಾರ, ಸಹೋದರಿಯ ವಿಚಾರದಲ್ಲಿ ಸಮಸ್ಯೆ ಇದ್ದಾಗ ಇಲ್ಲಿ ಸಂಧಾನದ ಮೂಲಕ ಅಭಿವೃದ್ಧಿ ಇರತಕ್ಕಂಥದ್ದು. ಬಟ್ ಧೈರ್ಯ ಜಾಸ್ತಿ ಇರ್ತದೆ. ಧೈರ್ಯದಿಂದ ಈ ಥರ ಯಾವುದೇ ಒಂದು ಪ್ರಯತ್ನವನ್ನು ಮಾಡಿ ತಾವು ಗೆಲ್ತಕ್ಕಂಥ ಸನ್ನಿವೇಶಗಳು ಈ ಸುದಿನದಲ್ಲಿ ಸಿಗ್ತದೆ ಶನಿವಾರಗಳು. ಸಾಧ್ಯವಾದಷ್ಟು ಸಹಿತವಾಗಿ ಮಿಥುನ ರಾಶಿಯಲ್ಲಿರ್ತಕ್ಕಂಥ ಅವರು ಈ ದಿನ ಕಾಂಪಿಟೇಟಿವ್ ಎಕ್ಸಾಮ್ ಅಥವಾ ಕ್ರಿಯೇಟಿವಿಟಿ ಆ ಥರ ಈ ಥರ ಕ್ರಿಯೇಟಿವ್ ಫೀಲ್ಡಲ್ಲಿರ್ತಕ್ಕಂಥವ್ರಿಗೆ ಮ್ಯಾಕ್ಸಿಮಮ್ ಒಂದು ಒಳ್ಳೆಯ ಕಾಲ ಕೂಡ ಆಗ್ತಕ್ಕಂಥದ್ದು ಇರ್ತದೆ. ಒಂದು ಸಣ್ಣ ಬದಲಾವಣೆಯನ್ನು ನೋಡ್ತಕ್ಕಂಥ ದಿನ. ನೀವು ಸಹಿತವಾಗಿ ಅಡೆತಡೆ ನಿವಾರಣೆಗೋಸ್ಕರ ಸಾಧ್ಯವಾದಷ್ಟು ಗಾಯತ್ರಿ ಮಂತ್ರವನ್ನು ಪಠನೆ ಮಾಡಿ, ಶುಭ ಆಗ್ತದೆ. ಅದೇ ರೀತಿಯಾಗಿ ಕಟಕ ರಾಶಿಯವರಿಗೆ ಧನಾಧಿಪತಿಯಾಗಿರ್ತಕ್ಕಂಥದ್ದು ಸ್ವಸ್ಥಾನದಲ್ಲಿ ಕುಟುಂಬದ ವಿಚಾರವಾಗಿ ತಾವು ಮಾತುಕತೆಗಳು, ಕುಟುಂಬದಲ್ಲಿ ಕುಟುಂಬಕ್ಕೆ, ಹಣಕ್ಕೆ, ತಮ್ಮ ಫ್ಯಾಮಿಲಿಗೆ ವಿಶೇಷವಾಗಿರ್ತಕ್ಕಂಥ ಕಾಳಜಿಯನ್ನು ವಹಿಸ್ತಕ್ಕಂಥ ಕಾಲ.
ಮೆಲಗಿ ಹಣಕಾಸಿನ ವಹಿವಾಟುಗಳನ್ನು ಕುರಿತು ಚಿಂತನೆಗಳನ್ನು ನಡೀತಕ್ಕಂಥ ಕಾಲ. ಯಾಕೆ ಖರ್ಚುಗಳು ಜಾಸ್ತಿ ಆಗ್ತದೆ, ಹಣದ ವಿಚಾರದಲ್ಲಿ ಯಾಕೆ ತೊಡಕು ಬರ್ತಾ ಇದೆ ಅಂತಕ್ಕಂಥ ಮನೋಭಾವತೆ ಇಲ್ಲಿ ಜಾಸ್ತಿ ಬರ್ತದೆ. ತಂದೆಯ ಹಣದ ಬಗ್ಗೆ ಸ್ವಲ್ಪ ಡಿಸ್ಕಷನ್ಸ್ ಮಾಡ್ತಕ್ಕಂಥ ಸಾಧ್ಯತೆಗಳು ಇರ್ತಕ್ಕಂಥದ್ದಿದೆ. ಕಟಕ ರಾಶಿ ವಿದ್ಯಾರ್ಥಿಗಳಿಗೆ ಸ್ವಲ್ಪ ಈ ಸಣ್ಣ ಪುಟ್ಟ ಹಿನ್ನಡೆ ಅನುಭವಿಸ್ತಕ್ಕಂಥ ಕಾಲ. ವೈವಾಹಿಕ ಜೀವನ ಒಂದು ಕೇತುವಿನ ಉಪಟಳದಿಂದ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಣಿಸ್ಕೊಳ್ತಕ್ಕಂಥದ್ದು ಬಿಟ್ಟರೆ ಇನ್ನೆಲ್ಲ ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಈ ಕಟಕ ರಾಶಿಯವ್ರಿಗಿದೆ. ಸಾಧ್ಯವಾದರೆ ನೀವು ಗಣಪತಿಯ ದೇವಸ್ಥಾನಕ್ಕೆ ಹೋಗಿ ಗರಿಕೆಯ ಆಹಾರವನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಖಂಡಿತ ಶುಭ. ಹಾಗೆ ಸಿಂಹರಾಶಿಯವರಿಗೆ ಸ್ವಸ್ಥಾನದಲ್ಲಿ ಸೂರ್ಯ ಒಂದು ರೀತಿಯಾಗಿ ತಮ್ಮ ರಾಜಯೋಗದ ಕಾಲ. ವಿಶೇಷವಾಗಿ ಆರೋಗ್ಯದಲ್ಲಿ ಖಂಡಿತವಾಗಿ ಬಹಳ ಉನ್ನತವಾಗಿರ್ತಕ್ಕಂಥ ಆರೋಗ್ಯದ ಬದಲಾವಣೆ, ನಿಮ್ಮ ತೋಳುಬಲದಿಂದ ಅಂದರೆ ನಿಮ್ಮ ಶಕ್ತಿಯ ಪ್ರದರ್ಶನ, ತನುಭಾವದಲ್ಲಿ ಸೂರ್ಯ ಸ್ವಸ್ಥಾನದಲ್ಲಿ ಒಂದು ರೀತಿಯಾಗಿ ರಾಜ ಟಿವಿ ಇರ್ತಕ್ಕಂಥದ್ದು, ರಾಜಯೋಗ ಇರ್ತಕ್ಕಂಥ ಕಾಲ. ತಮ್ಮ ಪ್ರಯತ್ನದ ಮೂಲಕ ಅಂತ ಹೇಳ್ತೀನಿ, ತಮ್ಮ ಪ್ರಯತ್ನದ ಮೂಲಕ ಯೂಶಲಿ ಸಾಧಿಸ್ತಕ್ಕಂಥ ಕಾಲ. ತಮ್ಮದು ಒಂದು ಛಾಪು ಅಂತ ಕರಿತೀವಿ, ಸರ್ಕಾರಿ ಕೆಲಸ, ಮತ್ತೊಂದು ಯಾವುದೇ ಒಂದು ವಿಚಾರದಲ್ಲಿ ಏಳಿಗೆಯ ಕಾಲ ಕೂಡ ಆಗ್ತದೆ. ಸಿಂಹರಾಶಿಯವ್ರಿಗೆ ಒಂದು ಸುದಿನ. ಸಾಧ್ಯವಾದಷ್ಟು ನೀವು ಸಹಿತವಾಗಿ ಸುಬ್ರಹ್ಮಣ್ಯನ ಆರಾಧನೆಯನ್ನು ಈ ದಿನ ಮಾಡಿಕೊಳ್ಳಿ, ಖಂಡಿತವಾಗಿ ಶುಭ ಆಗ್ತದೆ. ಸಿಂಹರಾಶಿಯವ್ರಿಗೆ ಒಂದು ಒಳ್ಳೆಯ ಸುದಿನ, ಒಳ್ಳೆಯದಾಗಲಿ ಕೂಡ. ಅದೇ ರೀತಿಯಾಗಿ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ನೋಡ್ಕೊಳ್ಳೋದಾದರೆ 12ರ ಸ್ಥಾನ ವಿದೇಶ ಯೋಗ ಇರ್ತಕ್ಕಂಥ ಸ್ಥಾನ. ಯೋಗ ಅಂದರೆ ಯೋಗ ನಿದ್ರೆ ಅಂದರೆ ಅರ್ಥಾತ್ ಯೋಗಾಭ್ಯಾಸದಲ್ಲಿರ್ತಕ್ಕಂಥವ್ರಿಗೆ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಈ ದಿನ ಕೂಡ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ವಿಚಾರಗಳು, ಆರೋಗ್ಯದ ಬಗ್ಗೆ ಕನ್ಯಾ ರಾಶಿಯವರು ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಹಾಸ್ಪಿಟಲ್ ವಿಸಿಟ್ ಮಾಡ್ತಕ್ಕಂಥ ಸನ್ನಿವೇಶಗಳು ಬರ್ತಕ್ಕಂಥದ್ದು ಇರ್ತದೆ. ಈ ಯಾರಿಗೆ ಎಕ್ಸ್ಪೋರ್ಟ್ ಇಂಪೋರ್ಟ್ ಮಾಡ್ತಕ್ಕಂಥವ್ರಿಗೆ ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಲಾಭ ಲಭ್ಯತೆ ಇರುತ್ತೆ. ಬಂಡವಾಳವನ್ನು ಹೂಡ್ತಕ್ಕಂಥಕ್ಕಂಥವ್ರಿಗೆ ಕನ್ಯಾ ರಾಶಿಯಲ್ಲಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಸುದಿನ ಕೂಡ ಈ ಕನ್ಯಾ ರಾಶಿಯವ್ರಿಗೆ. ಸ್ವಲ್ಪ 12ರ ಸ್ಥಾನ ನಷ್ಟ ಸ್ಥಾನ, ವಿದ್ಯಾರ್ಥಿಗಳಿಗೆ ಸ್ವಲ್ಪ ಮಟ್ಟಿಗೆ ಹಿನ್ನಡೆ ಆಗ್ತಕ್ಕಂಥದ್ದು, ಬಿಸ್ನೆಸ್ ಮ್ಯಾನ್ಗಳಿಗೂ ಕೂಡ ಕೊಂಚ ಹಿನ್ನಡೆ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸಿ, ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಿ, ಶಿವನ ಅಷ್ಟೋತ್ತರಗಳನ್ನು ಈ ಕನ್ಯಾ ರಾಶಿಯವರು ಪಠಣೆ ಮಾಡಿ ಖಂಡಿತ ಶುಭ ಆಗ್ತದೆ. ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ, ಲಾಭಾಧಿಪತಿ ಲಾಭಸ್ಥಾನದಲ್ಲಿದ್ದಾನೆ. ಖಂಡಿತವಾಗಿ ನಿಮ್ಮ ಆಸೆ ಆಕಾಂಕ್ಷೆಗಳು ಈಡೇರ್ತಕ್ಕಂಥ ಕಾಲ. ಇಲ್ಲಿ ಸ್ವಲ್ಪ ದೊಡ್ಡವರು, ಅಣ್ಣ ಅಂದರೆ ಸಹೋದರರಿಂದ ಕೆಲವೊಂದು ಸಮಸ್ಯೆಗಳನ್ನು ತಾವು ಅನುಭವಿಸ್ಬೇಕಾಗ್ತಕ್ಕಂಥದ್ದು ಇರ್ತದೆ. ಇಲ್ಲಿ ಮಾರಕ ಸ್ಥಾನವಾದ್ದರಿಂದ ಕೆಲವೊಂದು ವಿಚಾರದಲ್ಲಿ ಸಣ್ಣ ಪುಟ್ಟ ನ್ಯೂನ್ಯತೆಗಳು ಬರ್ತಕ್ಕಂಥದ್ದು ಇರ್ತದೆ. ಇನ್ನೆಲ್ಲ ವಿಚಾರದಲ್ಲಿ ಲಾಭಲಭ್ಯತೆ ತುಂಬ ಜಾಸ್ತಿ ಇದೆ ತುಲಾರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಸಾಧ್ಯವಾದಷ್ಟು ತುಲಾರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಯ ಆರಾಧನೆ ವಿಶೇಷವಾಗಿರ್ತಕ್ಕಂಥ ಲಾಭವನ್ನು ತರ್ತದೆ. ಖಂಡಿತ ಈ ದಿನ ತಮ್ಮ ಸುದಿನ ದಿನವಾಗಿರೋದ್ರಿಂದ ತಾವು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ಬೋದು. vrisschika ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಒಂದು ಸುದಿನದ ಕಾಲ. ಮಲಗಿ ಕಾಂಪಿಟೇಟಿವ್ ಎಕ್ಸಾಮ್, ಸರ್ಕಾರಿ ಯೋಗ ಲಾಭ ಲಭ್ಯ ಅಂತ ಕೂಡ ನೋಡಿದ್ವಿ. vrisschika ರಾಶಿಯಲ್ಲಿರ್ತಕ್ಕಂಥವ್ರು ಖಂಡಿತ ನೀವೇನಾದರೂ ಕಾಂಪಿಟೇಟಿವ್ ಎಕ್ಸಾಮ್, ಸರ್ಕಾರಿ ಎಕ್ಸಾಮ್ ಬರೆದಿದ್ದೀರಾ, ಖಂಡಿತ ಒಂದು ವಿಶೇಷ ಸುವಾರ್ತೆ ಬರ್ತಕ್ಕಂಥ ಸಾಧ್ಯತೆಗಳು ಈ ದಿನ ತೋರಿಸ್ತದೆ. ಎಲ್ಲ ರೀತಿಯಾದಂಥ ಶುಭತ್ವ ಇರ್ತಕ್ಕಂಥದ್ದು. ನೀವು ಕೂಡ ಶಿವನ ಆರಾಧನೆಯನ್ನು ಮಾಡಿಕೊಳ್ಳಿ, ಶುಭ ಆಗ್ತದೆ. ಅದೇ ರೀತಿಯಾಗಿ ಧನುರಾಶಿಯವ್ರಿಗೆ ಸ್ವಲ್ಪ ಕೋಪದಿಂದ ಕೆಲವೊಂದು ಅನರ್ಥ. ಸ್ವಸ್ಥಾನದಲ್ಲಿ 9 ಭಾಗ್ಯಾಧಿಪತಿ ಭಾಗ್ಯಸ್ಥಾನದಲ್ಲಿದ್ದಾರೆ, ಆದರೆ ಕಾರಕೋ ಭಾವನಾಶಾಯ ಅಂತ ನೋಡಿದ್ವಿ. ನಿಮ್ಮ ಕೋಪನೇ ನಿಮಗೆ ಈ ದಿನ ಸ್ವಲ್ಪ ಮಟ್ಟಿಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದು ಇರ್ತದೆ. ಸ್ವಲ್ಪ ಕೆಲಸದಲ್ಲಿ ಫ್ಲಕ್ಚುಯೇಟಿಂಗ್ ಇರ್ತಕ್ಕಂಥ ದಿನ, ಪ್ರಯಾಣದಲ್ಲಿ ಕೆಲವೊಂದು ವಿಳಂಬತೆ ಇರ್ತಕ್ಕಂಥದ್ದು, ಹಿರಿಯರೊಟ್ಟಿಗೆ ವ್ಯಾಜ್ಯಗಳು ಸಾಧ್ಯತೆಗಳು ಕಾಣಿಸ್ತಾ ಇದೆ ಈ ದಿನ. ತಂದೆಯೊಟ್ಟಿಗಿನ ಮನಸ್ತಾಪಗಳನ್ನು ದೂರ ತಪ್ಪಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗುತ್ತೆ ಧನುರಾಶಿಯಲ್ಲಿರ್ತಕ್ಕಂಥವ್ರು. ವಿದ್ಯಾರ್ಥಿಗಳಿಗೆ ಸ್ವಲ್ಪ ಸೋಂಬೇರಿತನ ಕಾಡ್ತಕ್ಕಂಥದ್ದು ಇರುತ್ತೆ. ಮಿಕ್ಕ ವಿಚಾರದಲ್ಲಿ ಬಿಸ್ನೆಸ್ ಸಾಧಾರಣವಾಗಿರ್ತಕ್ಕಂಥದ್ದು, ಅಷ್ಟು ಲಾಸಸ್ ಇಲ್ಲ, ಗೇಯ್ನ್ ಇಲ್ಲ ಅಂತಕ್ಕಂಥದ್ದು, ಒಂದು ಸಮತೋಲನದಲ್ಲಿರ್ತಕ್ಕಂಥದ್ದು. ಆರೋಗ್ಯದಲ್ಲಿ ಕೊಂಚ ಒಂದು ಅಭಿವೃದ್ಧಿ ಇರ್ತಕ್ಕಂಥ ದಿನ. ಸಾಧ್ಯವಾದಷ್ಟು ಈ ಧನುರಾಶಿಯಲ್ಲಿರ್ತಕ್ಕಂಥವ್ರು ಗಣಪತಿಗೆ ಗರಿಕೆ ಕೂರ್ಚವನ್ನು, ಕೂರ್ಚ ಅಂದರೆ 21 ಗಂಟಿನ ಹಾರ ಅಂತ ಕೂಡ ಕರೀತೀವಿ, ಅದನ್ನು ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಸಮಸ್ಯೆಯ ಪ್ರಮಾಣ ಕಡಿಮೆ ಆಗ್ಬಿಡುತ್ತೆ. ಮಕರ ರಾಶಿಯವ್ರಿಗೆ ಇದ್ದಕ್ಕಿದ್ದಾಗೆ ಸಂಕಷ್ಟಗಳು ಬರ್ಬೋದು, ಇದ್ದಕ್ಕಿದ್ದ ಹಾಗೆ ಧನಮಾರ್ಗಗಳು ಬರ್ಬೋದು, 12 ಮನಿ ಬರ್ತಕ್ಕಂಥ ಸಾಧ್ಯತೆಗಳಿದೆ. makara rashi ಸಮಸ್ಯೆಯೂ ಹಾಗೆ ಇದೆ, ಲಾಭವೂ ಹಾಗೆ ಇದೆ ಈ ದಿನ. ಸ್ವಲ್ಪ ಮಟ್ಟಿಗೆ ಈ 12 ಅಂದರೆ ದ್ರವ್ಯ ಲಾಭ ಅಂತಕ್ಕಂಥದ್ದು ನೋಡಿದ್ವಿ. ಜೊತೆಗೆ ಭೂಮಿಯಿಂದ ಸ್ವಲ್ಪ ಮಟ್ಟಿಗೆ ಲಾಭತ್ವ ಇರ್ತಕ್ಕಂಥ ದಿನ. ನೀವು ಯಾವುದೇ ಕಾರಣಕ್ಕೂ ಯಾರೊಟ್ಟಿಗೂ ಮನಸ್ತಾಪಗಳನ್ನು ಮಾಡ್ಕೊಳ್ಳೋದು ಬೇಡ. ತಂದೆಯೊಟ್ಟಿಗನಾಗಲಿ ಮತ್ತೊಂದೊಟ್ಟಿಗೆ ಆಗಲಿ ಯಾರೊಟ್ಟಿಗೂ ಮಕರ ರಾಶಿಯಲ್ಲಿರ್ತಕ್ಕಂಥವ್ರು ಮನಸ್ತಾಪಗಳನ್ನು ಮಾಡ್ಕೋಬೇಡಿ, ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ದಾಂಪತ್ಯದಲ್ಲಿ ಕೊರತೆ ಬರ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ಎಚ್ಚರಿಕೆ ಇಟ್ಕೊಂಡಷ್ಟು ಒಳ್ಳೆಯದು ಕೂಡ. ದುರ್ಗಾ ದೇವತೆಯ ಆರಾಧನೆಯನ್ನು ಮಾಡ್ಕೊಳ್ಳಿ ಈ ದಿನ, ಖಂಡಿತ ಶುಭ ಆಗ್ತದೆ. ಕುಂಭರಾಶಿಯವರ ಈ ದಿನದ ಫಲಾಫಲ ನೋಡಿ. ಕುಂಭರಾಶಿಯವರಿಗೆ ವ್ಯಾಪಾರ ವಹಿವಾಟುಗಳು ಚೆನ್ನಾಗಿ ನಡೀತದೆ. ಸಂಬಂಧದಲ್ಲಿ ಸಣ್ಣ ಪುಟ್ಟ ಬಿರುಕುಗಳು ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಏಳರ ಅಧಿಪತಿ ಏಳರಲ್ಲಿ ಕೇತು ಒಟ್ಟಿಗಿರೋದ್ರಿಂದ ಕೆಲವೊಂದು ಸಂಬಂಧಗಳು ಪಾರ್ಟ್ನರ್ಶಿಪ್ ಆಗ್ಬೋದು, ಮದುವೆ ವೈವಾಹಿಕ ಜೀವನ ಆಗ್ಬೋದು, ಎದುರಾಳಿಯ ಯಾವುದೇ ಒಂದು ವಿಚಾರಗಳಾಗ್ಬೋದು. ಇಲ್ಲಿ ಸ್ವಲ್ಪ ಕೊಂಚ ಹಿನ್ನಡೆ ಇರತಕ್ಕಂಥ ದಿನ. ಸಾಧ್ಯವಾದಷ್ಟು ಕೂಡ ಈ ಕುಂಭರಾಶಿಯಲ್ಲಿರ್ತಕ್ಕಂಥವ್ರು ಭಾಳ ಮುಖ್ಯವಾಗಿ ಶಿವನ ಆರಾಧನೆಯನ್ನು ಮಾಡ್ಕೊಳ್ತಕ್ಕಂಥ ಕೆಲಸ ಮಾಡಿ.
ಈ ಶಿವನ ಆರಾಧನೆ ನಿಮಗೆ ಸಕಾಲ ಶುಭ ದಿನವನ್ನು ಮಾರ್ಪಾಟನ್ನಾಗಿ ಮಾಡ್ತದೆ. ವಿದ್ಯಾರ್ಥಿಗಳು ಕೂಡ ಶುಭತ್ವ ಇರ್ತಕ್ಕಂಥದ್ದು, ವ್ಯಾಪಾರ ವಹಿವಾಟುಗಳು ಕೂಡ ಚೆನ್ನಾಗಿ ನಡೀತಕ್ಕಂಥದ್ದು ಇರುತ್ತೆ. ಉತ್ತಮ ಆಲೋಚನೆ ಈ ಕುಂಭರಾಶಿಯವರಿಗೆ ಬಹಳ ಮುಖ್ಯ ಆಗುತ್ತೆ. ಕೊನೆಯದಾಗಿ meena rashi. ನೋಡಿ, ಮೀನರಾಶಿಯವ್ರಿಗೆ ಶತ್ರುವಿನ ದಮನದ ಕಾಲ. ಕೋರ್ಟ್ ಕಚೇರಿಯ ವಿಚಾರದಲ್ಲಿ ಸ್ವಲ್ಪ ಜಯವನ್ನು ಸಾಧಿಸ್ತೀರಿ. ಸರ್ಕಾರಿ ಕೆಲಸಕ್ಕೆ ಸ್ವಲ್ಪ ಅಡೆತಡೆ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತದೆ ಮೀನರಾಶಿಯಲ್ಲಿರ್ತಕ್ಕಂಥವ್ರಿಗೆ. ಆದರೆ ಕೆಲಸ ಪ್ರಯತ್ನ ಮಾಡ್ತಾ ಇದ್ದೆ ಒಂದು ಶುಭ ವಾರ್ತೆಗಳು ಲಭ್ಯತೆ ಇರ್ತಕ್ಕಂಥ ದಿನ. ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಎಚ್ಚರಿಕೆಯನ್ನು ಮೀನರಾಶಿಯವರು ನೋಡಿಕೊಳ್ಳಿ. ವ್ಯಾಪಾರಸ್ಥರಿಗೆ ಕೊಂಚ ಲಾಭ ಇರತಕ್ಕಂಥ ದಿನ. ಕೆಲವೊಂದು ವಿಚಾರಗಳಲ್ಲಿ ದುಡುಕಿನ ನಿರ್ಧಾರಗಳನ್ನು ತಗೊಂಡ್ರೆ ವೈವಾಹಿಕ ಜೀವನದಲ್ಲಿ ಸಣ್ಣ ಪುಟ್ಟ ಸಮಸ್ಯೆಗಳು ಕಾಡುತ್ತೆ. ತಾವು ಸಹಿತವಾಗಿ ಶಿವನ ಆರಾಧನೆ, ಶಿವನ ಅಷ್ಟೋತ್ತರಗಳನ್ನು ಪಠನೆ ಮಾಡಿಕೊಳ್ಳಿ, ಶುಭ ಆಗ್ಬಿಡುತ್ತೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳು. ಸ್ನೇಹಿತರೆ, ಬಹಳ ಮುಖ್ಯವಾಗಿ ನಾವು ಮಾಂಗಲ್ಯ ದೋಷ, ಈ ಶುಕ್ರನೊಟ್ಟಿಗೆ ಕ್ರೂರಗ್ರಹಗಳಿದ್ದಾಗ ಸ್ತ್ರೀ ದೋಷ ಇವೆಲ್ಲ ನೋಡ್ತೇವೆ. ಮಂಗಳ ಅಷ್ಟಮ ಸ್ಥಾನದಲ್ಲಿದ್ದಾಗ ಮಾಂಗಲ್ಯ ದೋಷ, ಅಷ್ಟಮ ಸ್ಥಾನದಲ್ಲಿ ಕ್ರೂರಗ್ರಹಗಳಿದ್ದಾಗ ಮಾಂಗಲ್ಯ ದೋಷ, ಇವೆಲ್ಲವನ್ನು ನಾವು ಜನರಲ್ ಆಗಿ ಸ್ಟಡಿ ಮಾಡಿದಾಗ, ಜನರಲ್ ಆಗಿ ಒಂದು ಜಾತಕವನ್ನು ನೋಡಿದಾಗ ಇವೆಲ್ಲ ಗೋಚಾರ ಆಗ್ತದೆ. ಇದು ಮದುವೆಗೆ ಅಡೆತಡೆ ಅಥವಾ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಬರ್ತದೆ. ಇದಕ್ಕೆ ಮಾಂಗಲ್ಯ ಇದು ಏನೇನೋ ನಾನಾ ರೀತಿಯಾದಂಥ ಪೂಜಾ ಹೋಮ ಹವನಗಳನ್ನು ಮಾಡ್ತೇವೆ. ಅದರ ಬದಲು ಅತ್ಯಂತ ಸರಳವಾಗಿರ್ತಕ್ಕಂಥ ವಿಚಾರ ಏನಪ್ಪ ಅಂದರೆ, ಕೇವಲ ಮಾಂಗಲ್ಯವನ್ನು ಶಿವನ ಅಂದರೆ ಶಿವ ಪಾರ್ವತಿ ಉಮಾಮಹೇಶ್ವರ ಇರ್ತಕ್ಕಂಥ ದೇವಸ್ಥಾನಗಳಾಗಿರ್ಬೋದು ಅಥವಾ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ದೇವಸ್ಥಾನಗಳಾಗಿರ್ಬೋದು, ಪ್ರಾರ್ಥನೆಯನ್ನು ಮಾಡಿ ಸಂಕಲ್ಪ ಸಹಿತವಾಗಿ ಆ ಮಾಂಗಲ್ಯವನ್ನು ನೀವು ಅಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು ತಾಯಿಗೆ. 100ಕ್ಕೆ 100 ಭಾಗ ನಿಮ್ಮ ಮಾಂಗಲ್ಯ ದೋಷ ನಿವಾರಣೆ ಆಗ್ತಕ್ಕಂಥದ್ದಿರ್ತದೆ. ಸಾಧ್ಯವಾದಷ್ಟು ದುರ್ಗಾ ಮಂತ್ರಗಳನ್ನು ಹೇಳ್ಕೋಬೇಕು. ದುರ್ಗಾ ಮಂತ್ರ, ದುರ್ಗಾ ಕವಚ ಮಂತ್ರಗಳಿಂದ ಸ್ತ್ರೀ ದೋಷ ನಿವಾರಣೆ ಅಂತ ನೋಡಿದ್ವಿ. ಈ ಸರಳವಾಗಿರ್ತಕ್ಕಂಥ ವಿಚಾರವನ್ನು ಯಾರು ಅನುಸರಣೆಯನ್ನು ಮಾಡ್ತಾರೋ ಖಂಡಿತ ಅವರ ಜಾತಕದ ವಿಚಾರವಾಗಿ, ಅವರ ವೈವಾಹಿಕ ಜೀವನದ ವಿಚಾರವಾಗಿ ಅನೇಕ ಅಡೆತಡೆಗಳು ದೂರ ಆಗಿ ಶುಭ ಆಗ್ತಕ್ಕಂಥದ್ದಿರುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.